ಸೂಪರಾಗಿರುವಂಥ ಇವತ್ತು ನಮ್ಮ ಮನೆಯಲ್ಲಿ KFC chicken ಮಾಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ, ಸಖತ್ತಾಗಿ ಬಂದಿದೆ ಅಲ್ವಾ? ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಕ್ವಿಕ್ಕಾಗಿ ಹೇಳ್ಕೊಡ್ತೀನಿ, ಬನ್ನಿ. ಹಾಗಾದರೆ ತುಂಬಾ ಟೇಸ್ಟಿಯಾಗಿರುವಂಥ KFC chicken ನೀವು ಹೊರಗಡೆ ಹೋಗಿ ತಿನ್ನಬೇಕಂತೆಲ್ಲ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ಕಬಾಬ್ ಪೌಡ್ರು ಮತ್ತು ಚಿಕನ್ ಮಸಾಲ ಎಲ್ಲ, ಗರಂ ಮಸಾಲ ಪೌಡ್ರು ಮತ್ತು ಅರಶಿನ ಪೌಡ್ರು ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು ಕೂಡ ಹಾಕಿದ್ದೀನಿ. ಇವಾಗ KFC ಮಾಡಲಿಕ್ಕೆ ನಮಗೆ ಮೈನ್ ಐಟಮ್ ಬೇಕಾಗಿರುವಂಥದ್ದು ಬ್ರೆಡ್. ಬ್ರೆಡ್ಡನ್ನು ನಾವಿಲ್ಲಿ ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀವಿ. ನೋಡಿ ಇಲ್ಲಿ ಇವಾಗ ಚಿಕನ್ ಮ್ಯಾರಿನೇಟ್ ಆಗಿದೆ. ಇವಾಗ ಇಷ್ಟೇ ಚೆನ್ನಾಗಿ ಇದು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ನುಣ್ಣಗೆ ಗ್ರೈಂಡ್ ಮಾಡಬೇಕಂತೇನಿಲ್ಲ, ಇಷ್ಟೇ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ನಾವಿವಾಗ ಇಲ್ಲಿ ಚಿಕನ್ ಮಸಾಲೆ ಹಾಕಿರುವಂಥ ಚಿಕನ್ನ ಈ ಬ್ರೆಡ್ಡಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳುವ. ನೋಡಿ ಎಲ್ಲ ಕರೆಕ್ಟಾಗಿ ಇಟ್ಕೊಳ್ಳುತ್ತೆ. ನೋಡಿ ಯಾವ ರೀತಿ ಮಾಡಬೇಕು. ನಾನಿಲ್ಲಿ 2 ಲೆಗ್ ಪೀಸ್ ಇದು ಮಾಡ್ತಾಯಿದ್ದೀನಿ. ಅಂದರೆ KFC tandoori ಅಂತಲೇ ಬರ್ತಾಯಿದೆ. KFC ಮಾಡ್ತಾಯಿದ್ದೀನಿ ಮನೆಯಲ್ಲಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮಾತ್ರ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಒಂದೊಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಷ್ಟು ನಾವು ಸೇಮ್ ಟು ಸೇಮ್ ನಮಗೆ KFC chicken ತಿಂದ ರೀತಿಯೇ ಅನಿಸುತ್ತೆ. ನೀವು ಕಬಾಬ್ ಮಸಾಲೆ ಎಲ್ಲ ಹಾಕಿದ್ರು ಚೆನ್ನಾಗಿ ಬರುತ್ತೆ. ನಾವು ಮನೆಯಲ್ಲೇ ಮಾಡಿದ್ದೀನಿ, ಕೆಲವೊಂದು ಐಟಮ್ ಮನೆಯಲ್ಲಿರುವಂಥದ್ದೇ ಹಾಕಿದ್ದೀನಿ. ಮೈನ್ ಇದು ಆಗಿರುವಂಥದ್ದು ಇದಕ್ಕೆ ನಾನು ಚಿಕನ್ ಮಸಾಲೆ ಹಾಕಿದ್ದೀನಿ, ಅಂದರೆ ಕಬಾಬ್ ಪೌಡ್ರು. ಹಾಗಾಗಿ ಇದು ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊಳ್ತಾ ಇದೆ. ನಮಗೆ ಬ್ರೆಡ್ ಅಂಗಡಿಯಲ್ಲೇ ಸಿಗುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನೋಡಿ ಇಲ್ಲಿ ಸ್ವಲ್ಪನೇ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಬಿಸಿ ಆಗ್ತಾ ಬರ್ತಾಯಿದೆ. ನಾವು ಅದಕ್ಕೆ ಎಣ್ಣೆ ಬಿಸಿಯಾಗಿದೆ ಅಂತ ನಾನು ಹೀಗೆ ಸ್ವಲ್ಪ ಮಸಾಲೆ ಹಾಕಿ ನೋಡಿದೆ. ಇವಾಗ ಫ್ರೈ ಆಯಿತು ನೋಡಿ, ಎಣ್ಣೆ ಬಿಸಿ ಆಯಿತು. ಇವಾಗ ನಾವು ಇಲ್ಲಿ ಬ್ರೆಡ್ ಮತ್ತು ಚಿಕನ್ ಲೆಗ್ ಪೀಸ್ನೆಲ್ಲ ಇದು ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ, ಇದನ್ನು ನಾವು ಇವಾಗ ಎಣ್ಣೆಗೆ ಬಿಟ್ಕೊಳ್ಬೇಕು. ನೋಡಿ ಎಣ್ಣೆ ಚೆಂದ ಕಾಯಬೇಕು. ಮತ್ತೇನು ಗೊತ್ತಾ, ಇದನ್ನು ಫುಲ್ಲು ಎಣ್ಣೆ ಗ್ಯಾಸ್ನ ಉಂಟಲ್ಲ, ಫಸ್ಟಿಗೆ ಸ್ವಲ್ಪ ಬಿಸಿ ಆಗಲಿಕ್ಕೆ ಇಡಬೇಕು. ಆಮೇಲೆ ಸ್ಲೋ ಮೀಡಿಯಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಒಂದು ಚೂರು ಆ ಕಡೆ ಈ ಕಡೆ ಹೋಗಲ್ಲ, ಯಾಕಂದರೆ ಬ್ರೆಡ್ ಅಷ್ಟಾಗಿ ಚೆನ್ನಾಗಿ ಇಟ್ಕೊಂಡಿದೆ, ಮಸಾಲೆ ಕೂಡ ಅಷ್ಟೇ ಚೆನ್ನಾಗಿ ಇಟ್ಕೊಂಡಿದೆ. ಹಾಗಾಗಿ ನಮಗೆ ಇವತ್ತು ಸೇಮ್ ಟು ಸೇಮ್ ನಮಗೆ KFC chicken ತಿಂದಾಗೇ ಅನಿಸುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ನನ್ನ ಕಮೆಂಟಲ್ಲಿ ಬಂದು ಹೇಳಿ ಹೇಗಾಗಿದೆ ಅಂತ.
ಏನೂ ಬೇಕಾಗಿಲ್ಲ. ಇವಾಗ ಕೆಎಫ್ಸಿ ಮಸಾಲೆ ಎಲ್ಲಿಂದ ತರೋದು, ನಾವು ಏನು ಮಾಡೋದು, ಏನು ಬೇಕಾಗಿಲ್ಲ. ನಮ್ಮ ಯಾವುದೇ ಕಬಾಬ್ ಪೌಡ್ರು ಹಾಕಿದರೂ ನಮಗೆ ಚೆನ್ನಾಗಿ ಬರುತ್ತೆ ಕೆಎಫ್ಸಿ ಚಿಕನ್. ಸೂಪರಾಗಿರುವಂಥ ಕೆಎಫ್ಸಿ ಚಿಕನ್ ಆಗುತ್ತೆ. ನೀವು ಹೊರಗಡೆ ಇವಾಗ ಸಡನ್ಲಿ ಈಗ ಮಳೆಗಾಲದಲ್ಲಿ ಏನಂತ ತಿನ್ನಬೇಕು ಅನ್ನುವಾಗ ಸಡನ್ಲಿ ಚಿಕನಲ್ಲಿ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಆವಾಗ ಇದನ್ನು ಮಾಡಿ ತಿಂದು ನೋಡಿ, ನೀವೇ ಹೇಳ್ತೀರಾ ಇದು ಹೌದು ನೀವು ಹೇಳಿದ ನಿಜ ಅಂತ ಹೇಳ್ತೀರಾ. ಅಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಗಿದೆ. ಇದು ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಫಸ್ಟ್ ಟೈಮ್ ಮಾಡಿ ನೋಡ್ಕೊಳ್ಬೇಕಲ್ವ, ಯಾವುದೂ ಅಷ್ಟೇ. ಮೊದಲೇ ನಾವು ಮಾಡಿ ಹೇಳಿದರೆ ಅಯ್ಯೋ ಇವರು ಮೊದಲೇ ಮಾಡಿ ತಿಂದು ಈ ಥರ ಹೇಳ್ತಾರೆ ಅಂತ ಹೇಳ್ಬಾರ್ದಲ್ಲ. ಅದಕ್ಕೆ ನಾನಿದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ನಿಮಗೂ ಕೂಡ ನಾನು ಮಾಡುವಂಥ ರೆಸಿಪಿಯಲ್ಲಿ ಇದೊಂದು ರೆಸಿಪಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ನೀವು ಕೂಡ ಟ್ರೈ ಮಾಡಿ ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ ಇದಾಗಿದೆ. ನಾನು ನೋಡಿ ಇಲ್ಲಿ ಗ್ಯಾಸ್ನ ಸ್ಲೋ ಮೀಡಿಯಮಲ್ಲಿಟ್ಟು ಫ್ರೈ ಮಾಡ್ಕೊತೀನಿ. ಜಾಸ್ತಿ ಗ್ಯಾಸ್ನ ಬಿಸಿ ಇದು ಇಡಬಾರ್ದು, ಸ್ಲೋ ಮೀಡಿಯಮಲ್ಲೇ ಇಡಬೇಕು. ಇವಾಗ ಫ್ರೈ ಆಗ್ತಾ ಬರುವಾಗ ಸ್ವಲ್ಪನೇ ಫ್ರೈ ಆಗ್ತಾ ಬರುವಾಗ ನಾವು ಅದೇ ರೀತಿ ಮಾಡ್ತಾ ಬಂದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನೀವೇ ನೋಡ್ತಾ ಇರ್ಬೋದು. ಸೇಮ್ KFC chicken ಥರನೇ ಆಗುತ್ತೆ ಟೇಸ್ಟ್.
okay friends, ನೋಡಿದ್ರಲ್ಲ ನಾನು ಯಾವ ರೀತಿ ಕೆಎಫ್ಸಿ ಚಿಕನ್ನ ಮಾಡಿದ್ದೀನಿ ಅಂತ. ನೀವು ಕೂಡ ಮನೇಲಿ ಮಾಡೋದನ್ನು ಮರಿಬೇಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡಿ. ಓಕೆ, ನಾನಂತೂ ಟೇಸ್ಟ್ ಮಾಡೋಕ್ಕೆ ಕಾಯ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿದೆ, ಮಾತ್ರ ಮಾತ್ರ ಕ್ರಿಸ್ಪಿಯಾಗಿ ಬಂದಿದೆ, ಸೇಮ್ ಟು ಸೇಮ್ ನಮ್ಮ ಕೆಎಫ್ಸಿ ಚಿಕನ್ ಥರನೇ. ಓಕೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗುವ. ಬಾಯ್.